ನಮ್ಮದು ಶ್ರೀ ಸಾಯಿ ಅಗ್ರೋ ಇಂಡಸ್ಟ್ರೀಸ್ ಅಂತ ಕಂಪ್ನಿ ಬಂದುಬಿಟ್ಟು, ಇದ್ರದ್ದು ಹೆಡ್ ಆಫೀಸ್ ಬಂದುಬಿಟ್ಟು ಹುಬ್ಳಿ ಡಿಸ್ಟಿಕಲ್ಲಿರ್ತಕ್ಕಂಥ ಹುಬ್ಳಿ ತಾಲೂಕು ಇರ್ತಕ್ಕಂಥ ತಾರಿಯ ಗ್ರಾಮದಲ್ಲಿ. ಸೊ ಈ ಸಾಯಿ ಅಗ್ರೋ ಇಂಡಸ್ಟ್ರೀಸ್ 40 ವರ್ಷದ ಕಂಪ್ನಿ ಇದೆ. ಇದು ಕರ್ನಾಟಕದಷ್ಟೇ ಅಲ್ಲದೆ ತಮಿಳುನಾಡು, ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರದಲ್ಲೂ ಕೂಡ ನಮ್ಮ ಆಫೀಸುಗಳು ಇದ್ದಾವೆ, ಬ್ರಾಂಚಸ್ ಇದ್ದಾವೆ. ಅಲ್ಲೂ ಕೂಡ ನಾವು ಸಪ್ಲೈ ಮಾಡ್ತೀವಿ. ಸೊ ನಾವಿಲ್ಲಿ open market with under government ಸಬ್ಸಿಡಿಲೂ ಕೂಡ ಸಪ್ಲೈ ಮಾಡ್ತೀವಿ. ನಮ್ಮ ಕಡೆ ರೈತರಿಗೆ ಏನು ಒಂದು ಭೂಮಿಲಿ ಒಕ್ಕಣೆ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಕೃಷಿ ಉಪಕರಣಗಳು ಏನೇನು ಬೇಕಾಗಿದ್ದಾವೆ, 100ಕ್ಕೆ 80% ನಾವೇ ನಮ್ಮ ಕಂಪ್ನಿ ಒಂದು ಬೇಕಾಗಿರ್ತಕ್ಕಂಥ ರೈತರ ಕೃಷಿ ಉಪಕರಣಗಳನ್ನು ಪ್ರೊಡಕ್ಟ್ ಮಾಡಿ ರೈತರಿಗೆ ಸಪ್ಲೈ ಮಾಡ್ತಕ್ಕಂಥ ಒಂದು ವಿಧಾನ. ಅಂದರೆ ನಮ್ಮ ಕಡೆಗೆ ಯಾವ್ಯಾವ ರೀತಿಯಾದಂಥ ಅಂದರೆ ಒಂದು ಬಿತ್ತು ಕೂರಿಗೆ ಆಗಿರ್ಬೋದು, ಮತ್ತು ನೇಗಿಲಾಗಿರ್ಬೋದು, ರೋಟೋವೇಟರ್ಸ್ ಆಗಿರ್ಬೋದು, ಮತ್ತು ಫಿಕ್ಸ್ಡ್ MB plough ಆಗಿರ್ಬೋದು, ರಾಶಿ ಮಿಷನ್ ಆಗಿರ್ಬೋದು, ಮತ್ತು ಡಿಸ್ಕ್ ಹ್ಯಾರೋ ಅಂತ ಬರುತ್ತೆ, ಪಾಯಿಂಟ್ ಅಂಡ್ ಫರೋ ಓಪನರ್ ಅಂತ ಬರುತ್ತೆ. ವಿವಿಧ ರೀತಿಯಾದಂತಹ ಕೃಷಿ ಉಪಕರಣಗಳನ್ನ ನಾವು ಮಾಡ್ತಾ ಹೋಗ್ತೇವೆ. ಈಗ ನೋಡಿ, ಬಿತ್ತು ಕೂರಿಗೆ ಅಂತ ಅಂದ್ಬಿಟ್ರೆ ಇಲ್ಲಿ ರೈತರಿಗೆ ಅನುಕೂಲ ಆಗೋ ಒಂದೇ 4 ತಾಳಿಂದ ಹಿಡ್ಕೊಂಡು 4 ತಾಳು, 6 ತಾಳು, 8 ತಾಳು ಕೂಡ ಮಾಡ್ಕೊಡ್ತೀವಿ. ಇದರಲ್ಲಿ ಸ್ಟೀಲ್ ಬಾಕ್ಸ್ ಅಂತ ಬರುತ್ತೆ, ಮತ್ತು MS box ಅಂತ ಬರುತ್ತೆ. ಅಂದರೆ ಈ ಸ್ಟೀಲ್ ಬಾಕ್ಸ್ ಪರ್ಪೋಸ್ ಮಾಡೋದು ಏನಪ್ಪ ಅಂತಂತಂದರೆ, ಮಳೆ ಅಂತಾದರೂ ಕೂಡ ಒಂದು ಜಂಗ್ ಹಿಡಿತಕ್ಕಂಥ ಅವಧಿ ಅಂತಕ್ಕಂಥದ್ದಿದೆ, ಲಾಂಗ್ ಡ್ಯೂರೇಷನ್ ಬರುತ್ತೆ. ಸೊ ರೈತರಿಗೆ ಒಟ್ಟು ಟೋಟಲಿ ಅನುಕೂಲ ಆಗಲಿ ಅಂತಕ್ಕಂಥದ್ದು ಪ್ರಾಡಕ್ಟನ್ನು ಮಾರಿದ್ದೀವಿ. ಮತ್ತು ದರದಲ್ಲೂ ಕೂಡ ರೈತರಿಗೆ ಕೈಗೆಟುಕುವಂತಕ್ಕಂಥ ಒಂದು ವಿಚಾರದಲ್ಲಿ ಮಾಡಿರ್ತಕ್ಕಂಥದ್ದಿದೆ. ಇನ್ನು ಅದೇ ರೀತಿಯಾಗಿ ನೇಗಿಲದಲ್ಲೂ ಕೂಡ ಸಿಂಗಲ್ ಒನ್ ಪಾಳಿ ನೇಗಿಲನ್ನು ಕೂಡ ಬರುತ್ತೆ, ಡಬಲ್ ಬಾಟಮ್ ಕೂಡ ಬರುತ್ತೆ. 18 HP ಇಂದ ಸ್ಟಾರ್ಟ್ ಆಗಿರೋದು 60 HP ಅವರು ಕೂಡ ನಮ್ಮ ಕಡೆ ಸಿಗುತ್ತೆ.
ಇದು ರೈತರಿಗೆ ಏನು ಬೆನಿಫಿಟ್ ಇರುತ್ತೆ?
ಯಾವುದೇ ಅಂದರೆ ಗೌರ್ಮೆಂಟ್ ಸಬ್ಸಿಡಿಲೂ ಕೂಡ ನಾವು ಸ್ಕೀಮ್ ಮಾಡ್ಕೊಡ್ತೀವಿ.
ರೈತರಿಗೆ ಏನು ಬೆನಿಫಿಟ್ ಇರುತ್ತೆ? ಹಾಂ ಹಾಂ
ಸೊ ಇದು 1,12,000 ಫುಲ್ ರೇಟ್ ಇದ್ದರೆ ಇದರಲ್ಲಿ ರೈತ ವಂತಿಗೆ ಅಂತ ಅಂದ್ಬಿಟ್ಟು 74,500 ಇದೆ.
ಹ್ಞೂ ಹ್ಞೂ
ಸೊ ಇದು ರೈತರಿಗೆ ಒಂದು ಅನುಕೂಲ ಆಗುತ್ತೆ, ಗೌರ್ಮೆಂಟ್ ಸಬ್ಸಿಡಿ ಸಪ್ಲೈ ಮಾಡೋದ್ರಿಂದ ಒಂದು ಕೈಗೂಡುವಂಥ ದರದಲ್ಲಿ ಅವ್ರಿಗೆ ಸಿಗುತ್ತೆ.
ಇದೇನು ಕಾಸ್ಟ್ ಆಗುತ್ತೆ ಅಣ್ಣ ಇದು?
ಸರ್, ಇದು 1,12,000 ಫುಲ್ ರೇಟ್ ಇದ್ದು, ಇದು ಜನರಲ್ ಕ್ಯಾಟಗರಿಯಲ್ಲಿ ಬಂದ್ಬಿಟ್ಟು 74,500 ಇದೆ.
ಹಾಂ ಹಾಂ
SC STಗೆ ಬಂದ್ಬಿಟ್ಟು ಇದು 44,500 ಇದೆ.
44,000 ಇದೆ. ಹ್ಞೂ ಈಗ ಒಂದು ಸರಿ ಯಾಕಂದ್ರೆ ನಾನು ಎಷ್ಟು ಕೆಜಿ ಬೀಜ ಹಾಕೋಬೋದಣ್ಣ?
ಏನು ಹೇಳಿ ಸರ್?
ಬೀಜ ಎಷ್ಟು ಹಾಕೋಬೋದು?
ಇದು ಬೀಜ, ಇದೇನಿದೆಯಲ್ಲ, ಇದು ಫರ್ಟಿಲೈಸರ್ ಬಾಕ್ಸ್ ಇದೆ.
ಗೊಬ್ಬರ ಹ್ಞೂ
ಇಲ್ಲಿ ಇದು ಇಲ್ಲಿ ಬನ್ನಿ,
ಇದು ಫರ್ಟಿಲೈಸರ್ ಬಾಕ್ಸ್ ಅಣ್ಣ ಇದು.
ಫರ್ಟಿಲೈಸರ್ ಬಾಕ್ಸ್, ಇಲ್ಲಿ ಕಾಳು ಹಾಕೋದು, ಅಲ್ಲಿ ಗೊಬ್ಬರ ಹಾಕೋದು.
Okay okay.
So ಇಲ್ಲಿ ಹೆಂಗೆ ಇದು ಹಾಲರ್ ಇರುತ್ತೆ.
ಹ್ಞೂ ಹಾಂ
ಇಲ್ಲಿ ಏನು ನಾವು 5 kg 6 kg ವರೆಗೂ ಹಾಕೋಬೋದು ಇಲ್ಲಿ ಬಾಕ್ಸ್ ಅಲ್ಲಿ.
ಹಾಂ ಹಾಂ ಇಲ್ಲಿ ಅಣ್ಣ.
ಹಾಂ,
ಹ್ಞೂ ಹ್ಞೂ
ಹೆಂಗಿದು ವೀಲ್ ಮೂವ್ಮೆಂಟ್ ಆಗ್ತಾ ಹೋಗುತ್ತೆ ಲ್ಯಾಂಡ್ ಅಲ್ಲಿ, ಈ ಹಾಲರ್ ಮುಖಾಂತರ ಬಿದ್ದು ಒಂದೊಂದು ಡ್ರಾಪ್ ಈ ಪೈಪ್ ಮುಖಾಂತರ ಬಂದ್ಬೀಳುತ್ತೆ.
ಹ್ಞೂ ಹ್ಞೂ ಈ ಪೈಪ್ ಮುಖಾಂತರ ಬರುತ್ತೆ ಅಣ್ಣ, ಈ ಪೈಪ್.
ಹೌದೌದು,
ಓಕೆ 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 ಓಕೆ. ಒಂದು ಸರಿ ಹಾಕಿದ್ರೆ ಎಷ್ಟು ಲೈನ್ ಆಗುತ್ತಣ್ಣ ಇದು?
ಇದು ಆರು ತಾಳು, 6 ಲೈನ್ ಆಗುತ್ತೆ, 6 ಲೈನ್ ಆಗುತ್ತೆ.
6 ಲೈನ್ ಆಗುತ್ತೆ. ಹ್ಞೂ
ಮತ್ತೆ ಇದರಲ್ಲಿ ಅಕ್ಕಡಿ ಕಾಳು ಬಾಕ್ಸ್ ಅಂತ ಇರುತ್ತೆ.
ಹಾಂ
ಈಗ ಗೊಂಜಾಳದಲ್ಲಿ ಬಿತ್ತನೆ ಮಾಡ್ತಾ ಇದೀವಿ ಅಂತಂದ್ರೆ ಮಧ್ಯದಲ್ಲಿ ಏನಾದ್ರೂ ಹೆಸರು ತೊಗರಿ ಬಿತ್ತಬೇಕಂದ್ರೂ ಕೂಡ ನಾವು ಒಂದು ಅಕ್ಕಡಿ ಕಾಳು ಬಾಕ್ಸ್ ಅಂತ ಕೊಡ್ತೀವಿ. ಎಂಡ್ ಆಫ್ the moment ಅಲ್ಲಿ ಅವರು ಆ ಒಂದು ಕಾಳನ್ನು ಕೂಡ ಹಾಕೊಳ್ಬೋದು.
ಈಗ 1 ಅವರಿಗೆ ನಾನು ಎಷ್ಟು ಎಕರೆ ನಾನು ಬಿತ್ತನೆ ಮಾಡ್ಬೋದಣ್ಣ
ಅದು ಡಿಪೆಂಡ್ ಅಪಾನ್ ಲ್ಯಾಂಡ್ ಮೇಲೆ ಹೋಗುತ್ತೆ.
ಲ್ಯಾಂಡ್ ಮೇಲೆ? ಹ್ಞೂ
ಯಾಕಂದ್ರೆ ಸಮತಟ್ಟಾಗಿರ್ತಕ್ಕಂಥ ಲ್ಯಾಂಡ್ ಇತ್ತಪ್ಪ ಅಂತಂದ್ರೆ 1 ಅವರ್ ಅಲ್ಲಿ ಏನಿಲ್ಲ ಅಂತಂದ್ರೆ ಒಂದು 2-3 ಎಕರೆ ಮಾಡ್ಬೋದು.
2-3 ಎಕರೆ 1 ಅವರಲ್ಲಿ 2-3 ಎಕರೆ ಮಾಡ್ಕೋಬೋದು.
1 ಅವರ್ ಅಲ್ಲಿ ಮಾಡ್ಬೋದು.
ಹ್ಞೂ ಬೇರೆ ಇದಕ್ಕೂ ಇದಕ್ಕೆ ಏನು ವ್ಯತ್ಯಾಸ ಅಣ್ಣ?
ವ್ಯತ್ಯಾಸ ಏನಂದ್ರೆ ಸರ್, ನಾವು ಬಳಸ್ತಕ್ಕಂಥ ಒಂದು ಸ್ಟೀಲ್ ಏನಿದೆಯಲ್ಲ, ಕಬ್ಬಣ ಏನಿದೆಯಲ್ಲ, ಸೊ ನಾವೇನೋ ಒಂದು ಪ್ರಾಡಕ್ಟ್ ತರ್ತಕ್ಕಂಥದ್ದು ರಾ ಮೆಟೀರಿಯಲ್ ಜಿಂದಾಲ್ ಟಾಟಾನಿಂದನೇ ಉಪಯೋಗ ಮಾಡಿರ್ತಕ್ಕಂಥದ್ದು. ಮತ್ತೆ ಇಲ್ಲಿ ನಾವು ನಡ್ತಕ್ಕಂಥ ಟೈನ್ ಏನಿದೆಯಲ್ಲ, ಗೇಜ್ ಎಲ್ಲವೂ ಕೂಡ ಒಂದು ಥಿಕ್ನೆಸ್ ಆಗಿರುತ್ತೆ.
ಹ್ಞೂ ಹ್ಞೂ
ಸೊ ಏನೋ ಒಂದು ಸಣ್ಣ ಒಂದು ಬಡ್ಡಿ ಗೇರೆ ಹತ್ತಿದ್ರು ಕೂಡ ಬ್ರೇಕ್ ಆಗಲ್ಲ.
ಏನು ಎಮ್ ಎಮ್ ಇರುತ್ತಣ್ಣ ಅದು?
ಏನು ಹೇಳಿ?
ಎಮ್ ಎಮ್ ಏನು ಸೈಜ್ ಇರುತ್ತಣ್ಣ ಅದು?
ಅದು MM size technical department ಇದೆ.
Technical ಡಿಪಾರ್ಟ್ಮೆಂಟಿಗೆ.
ಹಾಂ, ಮತ್ತೆ ಇನ್ನು ಹಿಂದೆ ಲೆವೆಲರ್ ಬ್ಲೇಡು ಕೂಡ ಅಷ್ಟೇ.
ಹ್ಞೂ ಈ ಲೆವೆಲ್ ಬ್ಲೇಡ್ ಅಣ್ಣ.
ಹಾಂ, ಲೆವೆಲರ್ ಬ್ಲೇಡ್ ಇದು ಕೂಡ ಅಷ್ಟೇ ಥಿಕ್ನೆಸ್ ಆಗಿರುತ್ತೆ.
ಹ್ಞೂ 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 ಹ್ಞೂ
ಯಾಕಂದ್ರೆ ಇದು ಹೆಂಗ್ ಲೈನ್ ತೆಗಿತಾ ಹೋಗುತ್ತೆ, ಇದು ಮುಚ್ಕೊಳ್ತಾ ಬರುತ್ತೆ.
ಹ್ಞೂ ಹ್ಞೂ
ಸೊ ಇಲ್ಲಿ ಒಂದು ಸ್ವಲ್ಪ ಏನಾದರೂ ಇದು ಬೆಂಡ್, ಇದು ಏನು ಥಿಕ್ನೆಸ್ ಕಮ್ಮಿ ಇತ್ತಪ್ಪ ಅಂತಂದ್ರೆ ಬೆಂಡ್ ಆಗ್ಬಿಡುತ್ತೆ.
ಹಾಂ ಹಾಂ ಹಾಂ.
ಸೊ ಆ ಥರದಿಲ್ಲ, ಹೆವಿ ಇರ್ತಕ್ಕಂಥದ್ದು ಪ್ರಾಡಕ್ಟ್.
ಈಗ ಅಕಸ್ಮಾತು ನನಗೆ ಏನಾದರೂ ಈ ಇದರಲ್ಲಿ ಮಿಸ್ಟೇಕ್ ಆಯಿತು ಅಥವಾ ಏನಾದರೂ ಒಂದು ಪಾರ್ಟ್ಸ್ ಕೆಟ್ಟೋಯ್ತು ನನಗೆ ಅಥವಾ ಕಟ್ಟಾಯಿತು, ಅವಾಗ ನೀವೇ ಬಂದು ಇದನ್ನ ರೆಡಿ ಮಾಡ್ಕೊಡ್ತೀರಾ?
ಹಾಂ ಹಾಂ, ಖಂಡಿತವಾಗ್ಲೂ ಸರ್. ಯಾಕಂದ್ರೆ 40 ವರ್ಷದ ಕಂಪ್ನಿ ಇದೆ ಅಂತಂದ್ರೆ ಫಸ್ಟ್ ಇಲ್ಲಿ ಒಂದು ಅಕ್ಯುರಸಿ, ಒಂದು ಕ್ವಾಲಿಟಿ ಮತ್ತು ಸರ್ವಿಸ್ ಅಂತಕ್ಕಂಥದ್ದು ಮೇನ್ ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ ಹ್ಞೂ.
ಸೊ ಇಲ್ಲಿ ತೊಗೊಂಡೋಗಿರ್ತಕ್ಕಂಥ ರೈತರಿಗೆ ಏನಾದರೂ ಇದ್ರ ಸಂಬಂಧಪಟ್ಟಂಗೆ ರಿಪೇರಿ ಅಂತ ಬಂದ್ರೆ, ನಮ್ಮ ಸರ್ವಿಸ್ ಅಂತ ಬಯಸಿದಾದ್ರೆ ರೈತರಲ್ಲಿರ್ತಕ್ಕಂಥ ಸ್ಪಾಟ್ಗೆ ನಾವು ವಿಸಿಟ್ ಕೊಟ್ಟು ಅದು ಏನಾಗಿದೆ ಅದನ್ನೆಲ್ಲ ಸರ್ವಿಸ್.
ಈಗ ನಾನು ಒಬ್ಬ ರೈತನಾಗಿ ಕೇಳ್ತೀನಿ, ಎಷ್ಟು ವರ್ಷ ಗ್ಯಾರಂಟಿ, ಎಷ್ಟು ವರ್ಷ ವಾರಂಟಿ ಇರುತ್ತೆ ನಾನು ನಿಮ್ಮ ಹತ್ರ ತಗೊಂಡಾದ್ಮೇಲೆ?
ಹಾಂ, ಒಂದು ವರ್ಷದವರೆಗೂ ಇರುತ್ತೆ ಸರ್, ಒಂದು ವರ್ಷದವರೆಗೂ ಇರುತ್ತೆ.
ಒಂದು ವರ್ಷದವರೆಗೂ. ಒಂದು ವರ್ಷದವರೆಗೂ ನೀವು ಏನಾದರೂ ನೀವೆಲ್ಲ ಫ್ರೀ ಇರುತ್ತಾ ಅಥವಾ ಅದಕ್ಕೆ ಚಾರ್ಜಸ್ ಏನಾದರೂ ಇರುತ್ತಾ?
ಮಾಡಿ ಇಲ್ಲ, ಚಾರ್ಜಸ್ ಫ್ರೀನೇ ಇರುತ್ತೆ.
ಹಾಂ ಹಾಂ.
ಡಿಪೆಂಡ್ ಅಪಾನ್ ಈಗ ನೋಡಿ, ಉಳುಮೆ ಮಾಡ್ತಕ್ಕಂಥ ಟೈಮಲ್ಲಿ ಈ ಟೈನ್ಗಳಿಗೆ ಒಂದು ಸ್ವಲ್ಪ ಟರ್ಮ್ಸ್ ಅಂಡ್ ಕಂಡೀಷನ್ ಇರುತ್ತೆ.
ಹ್ಞೂ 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 ಹ್ಞೂ
ಯಾಕಂದ್ರೆ ರೈತರು ಬೇಕಂತ ಅವ್ರು ಬೇಕಂತ ಏನ್ ಮಾಡಲ್ಲ ಯಾರು, ಬಟ್ ತಗೊಂಡು ಹೋದಾಗ ಒಂದ್ ಸ್ವಲ್ಪ ಬಡ್ಡಿ ಕಡ್ಡಿ ಹಚ್ಚಿದ್ರೆ ಅವರು ಸ್ವಲ್ಪ ಅವರು ಕೂಡ ಜವಾಬ್ದಾರಿ ನೋಡ್ಬೇಕಾಗತ್ತೆ.
ಹ್ಞೂ. ಹೌದು.
ಉಳಿದಿದ್ದಕ್ಕೆಲ್ಲ ನಾವು ಅದಕ್ಕೆ ಸರ್ವಿಸ್ ಚಾರ್ಜ್ ಇದೆ, ನಾವೇ ನಮ್ಮ ಕಾಸ್ಟಲ್ಲೇ ಮಾಡ್ಕೊಡ್ತೀವಿ.
ಇದು ಕೂಡ ಬೀಜದ ಅಣ್ಣ?
ಹಾ, ಇದು ಕೂಡ ಬೀಜದ.
ಬೀಜದ. ಇದು ಎಷ್ಟು ದಣ ಇದು?
ಇದು 6 ತಾಳದ ಸರ್.
ಇದು ಆ ತಳದೆ.
ಅಂದ್ರೆ ಅದು ಎಸ್ಪೆಷಲಿ ಎಲ್ಲಾ ರೀತಿಯಾಗಿ ಬರುತ್ತೆ. ಇದು ಗೊಂಜಾಳಕ್ಕಂತ ಬರುತ್ತೆ.
ಇದು ಗೊಂಜಾಳಕ್ಕಂತನ ಇದು?
ಇದು ನೋಡಿ, ಹಾ, ಇದು ನೋಡಿ, ಇದು ಸೇಮ್ ನೇಗಿಲ್ ಟೈಪ್, ಇದ್ರ ಟೈಪ್ ಮಾಡಿದೀವಿ.
ಓಕೆ. ಹ್ಞೂ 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 ಹ್ಞೂ.
ಅದ್ರ ಟೈನೇ ಬೇರೆ ಇದೆ, ಇದ್ರ ಟೈನೇ ಬೇರೆ ಇದೆ.
ಮ್ಯೂಟ್ ಮಾಡ್ಕೊಳ್ಳಿ.
ಹಾ,
ಹ್ಞೂ, ಓಕೆ. ಮತ್ತು ಇದು ಸೇಮ್, ಇದೆಲ್ಲ ಆರ್ದೆ ಅಣ್ಣ?
ಇದು 6, ಇದು 8 ಟೈನ ಸರ್. ಇದು 8 ಟೈನ.
ಎಂಟರದ್ದು ಅಣ್ಣ ಇದು. ಹಾಂ ಹಾಂ. ಇದು ಏನು ರೇಟ್ ಇರುತ್ತೆ ಅಣ್ಣ ಇದು?
ಇದು ಸರ್, ಇದು ನಮ್ದು ಸಬ್ಸಿಡಿಲಿ ಇಲ್ಲ.
ಹ್ಞೂ, ಸಬ್ಸಿಡಿಯಲ್ಲಿಲ್ಲ.
ಸೊ ನಾವು ಓಪನ್ ಕಾಸ್ಟಲ್ಲೇ ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ. ಈ ಸಬ್ಸಿಡಿ ಅಂದ್ರೆ ರೈತರಿಗೆ ಏನು ಸಬ್ಸಿಡಿ ಎಲ್ಲಿ ಸಿಗುತ್ತೆ ಅಣ್ಣ ಇದು?
ಈಗ ಅಂದ್ರೆ ಸರ್, ಒಂದು ನಮ್ದು ಈಗ ನೋಡಿ, ಹಂಗೆ ಉದಾಹರಣೆ ಹೇಳ್ಬೇಕಂದ್ರೆ 1,12,000 ರೂಪಾಯಿ ನಮ್ದು ಫುಲ್ ಕಾಸ್ಟ್ ಇದೆ ಅಂತಂದ್ರೆ, ಅದರಲ್ಲಿ ರೈತರಿಗೆ 74,500 ಅನ್ನೋದು ರೈತರ ವಂತಿಗೆ ನಾವು ಹಣ ತಗೊಳ್ತೀವಿ.
ಹ್ಞೂ ಹ್ಞೂ.
ಉಳಿದಿದ್ದೆಲ್ಲ ಗೌರ್ಮೆಂಟ್ ಏನಿದೆ ನಮಗೆ ಕಂಪ್ನಿಗೆ ಸಂದಾಯ ಮಾಡೋದು. ಇದೇ ಒಂದು ರೈತರಿಗೆ ಬೆನಿಫಿಟ್ ಆಗೋದು. ಈಗ ಟೋಟಲಿ 1,12,000 ರೂಪಾಯಿ ಕೊಟ್ಟು ರೈತ ಖರೀದಿ ಮಾಡಬೇಕು ಅನ್ನೋದಾದ್ರೆ ಅವ್ನಿಗೆ ಕಷ್ಟ ಆಗತ್ತಲ್ವ
ಈಗ ರೈತರು ತಗೋಬೇಕಂದ್ರೆ ಎಲ್ಲಿ ತಗೋಬೇಕಣ್ಣ?
ಅವ್ರಿಗೆ? ಅಂದ್ರೆ ಅವರು ಸಂಬಂಧಪಟ್ಟಂತ ಕೃಷಿ ಆಫೀಸ್ಗೆ ಹೋಗ್ಬಿಟ್ಟು, ರೈತ ಸಂಪರ್ಕ ಕೇಂದ್ರ ಹೋಗ್ಬಿಟ್ಟು ಅರ್ಜಿಯನ್ನು ಹಾಕ್ಬೇಕಾಗತ್ತೆ.
ಅರ್ಜಿಯನ್ನು ಹಾಕ್ಬೇಕಾಗುತ್ತೆ.
ಫಸ್ಟ್ ಅವರು ಒಂದು ಆಧಾರ್ ಕಾರ್ಡ್ ತಗೊಂಡೋಗ್ಬಿಟ್ಟು, ತಮ್ಮ ಲ್ಯಾಂಡ್ ಉತ್ತರ ತಗೊಂಡೋಗ್ಬಿಟ್ಟು ಚೆಕ್ ಮಾಡ್ಕೋಬೇಕಾಗತ್ತೆ. ಯಾಕಂದ್ರೆ ಒಂದು ರೈತ ಒಮ್ಮೆ ಪಡೆದಂಥ ಕೃಷಿ ಉಪಕರಣ ಮತ್ತೊಮ್ಮೆ ಪಡ್ಲಿಕ್ಕೆ ಬರಲ್ಲ. 7 ವರ್ಷದ ಲಾಕಿಂಗ್ ಪೀರಿಯಡ್ ಅಂತ ಇರುತ್ತೆ. ಅಂದ್ರೆ ಅವನು ಆನ್ಲೈನ್ ಚೆಕ್ ಮಾಡಿಸಿದ ಅಂದ್ರೆ ಇಂಥ ರೈತನ ಖಾತೆ ಮೇಲೆ ಇವನು ಇಂಥ ತಗೊಳ್ಳಿಕ್ಕೆ ಅರ್ಹನಿದಾನೆ ಅಂತ ಎಲಿಜಿಬಲ್ ಅಂತ ಒಂದು ರಿಪೋರ್ಟ್ ಕೊಡ್ತಾರೆ ಅವ್ರು. ಅವ್ರು ಕೊಟ್ಟ ಆದ್ಮೇಲೆ ಅವನು ತನಗೆ ಬೇಕಾಗಿರ್ತಕ್ಕಂಥ ಈಗ ಹೊಲದ RC, tractor RC card, ಹೊಲದ ಉತ್ತಾರ, ಆಧಾರ್ ಕಾರ್ಡು, 2 ಬಾಂಡು ಇವನ್ನೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ಸಂಬಂಧಪಟ್ಟಂತ RSK ಕೊಟ್ಟು ಅದು ಅನುದಾನ ಅಂತ ಬಂದಾಗ ಆ ಯಾರ್ದು ಕಂಪ್ನಿದು ಬೇಕಾಗತ್ತೋ ಆ ಕಂಪ್ನಿ ಸಂಬಂಧಪಟ್ಟಂತ ಒಂದು ಫಾರ್ಮರ್ಸ್ ಯಾರನ್ನ RTGS ಮಾಡಿ ಆ ಉಪಕರಣ ಪಡ್ಕೋಬಹುದು.
ಹ್ಞೂ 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 ಇದೇನಣ್ಣ, ಏನಿದೆ ಅಂತ?
ಸರ್, ಇದು ಎರಡು ತಿರುವಿನ ಒಂದು ಮೆಕ್ಯಾನಿಕಲ್ ನೇಗಿಲ ಇದು.
ಹ್ಞೂ ಹ್ಞೂ
45 HP suitable ಆಗ್ತಕ್ಕಂಥದ್ದು.
ಹ್ಞೂ
ಅಂದ್ರೆ 45 HP ಇಂದ ಅಬೋವ್ ಟ್ರ್ಯಾಕ್ಟರ್ಸ್ಗೆ ಇದು ಸೂಟೇಬಲ್ ಆಗತ್ತೆ.
ಇದಣ್ಣ.
ಹೌದು
ಹ್ಞೂ ಹ್ಞೂ ಇದೇನು ಕ್ವಾಂಟಿಟಿಯಲ್ಲಿ ಇರುತ್ತಣ್ಣ ಇದು?
ಸರ್, ಇದ್ರ ಫುಲ್ ರೇಟ್ ಬಂದ್ಬಿಟ್ಟು 99,500 ಇದೆ ಸರ್.
ಹಾಂ ಹಾಂ ಸರ್.
ಇದು ರೈತ ವಂತಿಗೆ ಅಂತ ಬಂದ್ಬಿಟ್ರೆ 55,500.
ಹ್ಞೂ ರೈತ ವಂತಿಗೆ ಬಂದರೆ.
ಹೌದು ಸರ್.
ಹಾಂ ಹಾಂ ಹಾಂ
ಮತ್ತೆ ಅದೇ SC ST ಒಳಗೆ ಬಂದ್ಬಿಟ್ರೆ 20,300 ಇದೆ ಸರ್.
20,300.
20,300
ಹ್ಞೂ ಹ್ಞೂ ಇದು ಈಗ ನಾನು ತೊಗೊಂಡು ಹೋದ್ಮೇಲೆ ಎಷ್ಟು ವರ್ಷದವರೆಗೂ ನಾನು ಮೇಂಟೈನ್ ಮಾಡ್ಬೋದಣ್ಣ?
ಸರ್. ಇದು ಏನೇ ಇಲ್ಲ ಅಂದ್ರೆ ತಗೊಂಡೋಗಿದ್ದೀರಪ್ಪ ಅಂತಂದ್ರೆ ನೀವು ಒಂದು 10 ಇಯರ್ಸ್ ವರೆಗೂ ಮಾಡ್ಬೋದು.
10 ಇಯರ್ಸ್. ಹ್ಞೂ
ಯಾಕಂದ್ರೆ ಈಗ ನೋಡಿ ಸರ್, ನಾವು ಕೊಟ್ಟಿರ್ತಕ್ಕಂಥ ಸರ್ವಿಸ್ ಪ್ರಕಾರ ನೋಡಿದ್ರೆ 15-20 ವರ್ಷನೂ ಕೂಡ ಬಳಕೆ ಮಾಡ್ತಕ್ಕಂಥ ಕಸ್ಟಮರ್ ಈಗಲೂ ಕೂಡ ನಮ್ಗೆ ಬರ್ತಾರೆ.
ಹ್ಞೂ
ಸ್ಪೇರ್ಸ್ ಒಯ್ಲಿಕ್ಕೆ ಮಾಡ್ಲಿಕ್ಕೆ ಅಷ್ಟು ಪ್ರಾಡಕ್ಟ್ ಚೆನ್ನಾಗಿದೆ.
ಇದು ಕೂಡ ನಾವು ಕೃಷಿ ಇದರಲ್ಲಿ ಇಲಾಖೆಯಲ್ಲೇ ನಾವು ಅಪ್ಲೈ ಮಾಡಬೇಕಾಗುತ್ತೆ.
ಮಾಡ್ಕೋಬೋದು ಸರ್,
ಅಕಸ್ಮಾತ್ ನಿಮ್ಮ ಕಂಪ್ನಿಯಲ್ಲಿ ಬಂದು ನಾವು ತೊಗೋಬೋದಂದ್ರೆ ತೊಗೋಬೋದಾ ಅಥವಾ?
ತಗೊಳ್ಬೋದು ಸರ್.
ಹಾಂ
ಅಂದ್ರೆ ಸರ್, ನೀವು ಯಾವ್ದು ಸಬ್ಸಿಡಿ ಸ್ಕೀಮಲ್ಲಿ ತಗೊಳ್ತಾ ಇದೀರ ಅಂದ್ರೆ ಸಂಬಂಧಪಟ್ಟಂತ RSKಲೇ ನಾವು ಡೆಲಿವರಿ ಕೊಡ್ತೀವಿ.
ಹ್ಞೂ ಹ್ಞೂ ಹೌದೌದು.
ನೀವು ಕಂಪ್ನಿವರೆಗೂ ಬರಬೇಕಂತ ಅವಶ್ಯಕತೆ ಏನಿರಲ್ಲ. ಅಲ್ಲೇ ನಾವು ಡೆಲಿವರಿ ಮಾಡ್ತೀವಿ. ಅಲ್ಲೇ ಒಂದು GPS photo ಅಂತಕ್ಕಂಥ ಪ್ರೊಸೆಸ್ ಆಗಿಬಿಟ್ಟು ನಾವಲ್ಲಿ ರೈತರಿಗೆ ಡೆಲಿವರಿ ಕೊಡ್ತೀವಿ.
ಹ್ಞೂ ಇದು ಕೂಡ ಸೇಮ್ ಪ್ರೊಸೆಸ್ ಇರುತ್ತೆ.
Same process
ಇದು ಏನಣ್ಣ ಇದು?
ಸರ್. ಅದು ಇದು ಹ್ಯಾಂಡಲ್ ಅಂತಂದ್ಬಿಟ್ಟು, ಪುಷ್ ಆಪರೇಟಿಂಗ್ ಹ್ಯಾಂಡಲ್ ಅಂತಂದ್ಬಿಟ್ಟು, ರೈತನು ಟ್ರ್ಯಾಕ್ಟರಿಂದ ಕೂತ್ಕೊಂಡ್ಬಿಟ್ಟು ಇದು ಏನು ಹಿಂಗೆ ಪಲ್ಟಿ ಆಗತ್ತಲ್ಲ, ಈಗ ಒಂದು ಎಂಡಿಂದ ಇನ್ನೊಂದು ಎಂಡ್ ಆಗ್ಬಿಟ್ಟು ಟರ್ನ್ ಆಗ್ಬೇಕಾದ್ರೆ ಇಲ್ಲಿ ಇದು ಹಿಂಗೆ ಜಸ್ಟ್ ಹಿಂಗೆ ಕುಂಡ ಪುಷಪ್ ಮಾಡಿಬಿಟ್ರೆ ಇದು ಟರ್ನ್ ಪಲ್ಟಿ ಆಗತ್ತೆ.
ಹಾಂ ಹಾಂ ಹ್ಞೂ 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 ಹೌದು. ಓಕೆ ಓಕೆ
ಸೊ ಇದಕ್ಕೆ ನಾವು ಮೆಕ್ಯಾನಿಕಲ್ ಅಂತ ಕರಿತೀವಿ. ಇದು ಹೈಡ್ರೋಲಿಕ್ ಸರ್.
ಇದು ಹೈಡ್ರಾಲಿಕ್ಸ್ ಇದು.
ಹೈಡ್ರೋಲಿಕ್ ಜಸ್ಟ್ ಟ್ರ್ಯಾಕ್ಟರ್ ಇರ್ತಕ್ಕಂಥ ಆಯಿಲ್ ಗೇರನ್ನ ಇವು ಸ್ವಲ್ಪ ಇದು ಮಾಡಿಬಿಟ್ರೆ ಸಾಕು, ತನ್ನಿಂದ ತಾನೇ ಈ ಹೆಲ್ಪ್ ಆಫ್ ಸಿಲಿಂಡರ್ ಇಂದ ಅದು ಪಲ್ಟಿ ಆಗತ್ತೆ.
ಹಾಂ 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 ಹ್ಞೂ ಆಟೋಮೆಟಿಕ್ ಆಗಿ ಇದಾಗುತ್ತೆ.
ಆಟೋಮೆಟಿಕ್.
ಇದಾದರೆ ಮ್ಯಾನುವಲ್.
ಇದು ಮ್ಯಾನ್ಯುವಲ್.
ಹ್ಞೂ ಹ್ಞೂ ಇದು ಕೂಡ ಸೇಮ್ ಅಲ್ಲಣ್ಣ ಇದು?
ಅದು ಸೇಮ್ ಸರ್, ಅದು ಸೇಮ್.
ಹ್ಞೂ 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 ಮತ್ತು ಅದೊಂದು ಎಕ್ಸ್ಪ್ಲೇನ್ ಮಾಡ್ತೀರಣ್ಣ?
ಅವ್ರು ರೋಟೋವೇಟರ್ ಸರ್.
ಹಾಂ, ಓಕೆ ಓಕೆ, thank you ಅಣ್ಣ.
Okay sir.
ತಮ್ಮದು ಹೆಸರು?
ಮಂಜುನಾಥ್ ಅಂತ ಹೇಳ್ಬಿಟ್ಟು ಸರ್.
ಓಕೆ.